ಕನ್ಯಾ ನೋಡಾಕಂತ ಕರ್ಕೊಂಡ ಬಂದ ನಿಂದ್ಯಾಕೋ ಆಕಿ ಮ್ಯಾಲ ಕಣ್ಣ, ಹೆಣ್ಣ ಕುಡ್ಸಾಕಂತ ಬಂದವನಿ ಇದ್ದಂಗ ಆಕಿಗಿ ಅನ್ನ, ಹೆಣ್ಣಿಗಾಗಿ ತಿರುಗಿ ಮರುಗಿ ಆಗೇನಿ ಬಾಳನ ಸಣ್ಣ, ಹತ್ತಿನಂತ ಕಣ್ ಹಾಕಿ ನನ್ನ ಬಾಯಾಗ ಒಗಿಯ ಬ್ಯಾಡ, ನೀ ಹಿಂಗ ಕಡಿಬ್ಯಾಡ ಕಾಡ, ನೀ ಹಿಂಗ ಕಡಿಬ್ಯಾಡ ಕಾಡ, ಅಳಗಾಲ ಅಂತೈತಿ ನಮ್ಮ ನಾಡ, ಅಳಗಾಲ ಅಂತೈತಿ ನಮ್ಮ ನಾಡ.
ಜಾತ್ರೆಗೆ ಬಾರ ಬಂಗಾರ, ಜಾತ್ರೆಗೆ ಜಾತ್ರೆಗೆ ಬಾರ ಬಂಗಾರ, ಜಾತ್ರೆಗೆ ಆಡೋದು ಬಂಗಾರ, ತೊದಲಬಾಗಿ ಲಕ್ಷ್ಮೀ ದೇವಿ ಜಾತ್ರೆ ಜೋರ, ನೋಡಕ ಬರ್ತೀವ ಗೆಳೆಯರ. ತೊದಲಬಾಗಿ ಲಕ್ಷ್ಮೀ ದೇವಿ ಜಾತ್ರೆ ಜೋರ, ನೋಡಕ ಬರ್ತೀವ ಗೆಳೆಯರ.
ಮ್ಯಾಗಿನ್ನೋನ್ಯಾಗ ಮಲ್ಯ ಮಸ್ತತ್ಯ ಮಲ್ಲ, ನಡ್ಕೊತ ಹೊಂಟರ ಜಂಪ ಹೊಡಿತಾವೋ ಗಲ್ಲ. ಮ್ಯಾಗಿನ್ನೋನ್ಯಾಗ ಮಲ್ಯ ಮಸ್ತತ್ಯ ಮಲ್ಲ, ನಡ್ಕೊತ ಹೊಂಟರ ಜಂಪ ಹೊಡಿತಾವೋ ಗಲ್ಲ. ಸೊನ್ನಿ ಮಾಡತಾನ ಕಣ್ಣ ಹೊಡಿತಾನ, ಸೊನ್ನಿ ಮಾಡತಾನ ಕಣ್ಣ ಹೊಡಿತಾನ.
ದುಂಡಪ್ಪ ವಿಠಲ್ ಅತ್ನಿ ತೊದಲಬಾಗಿ ನಂದಿನಿ ಪಾರ್ಲರ್.
ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಹಡೆದ ತಪ್ಪಿಗಾಗಿ ತಂದೆ, ಹಡೆದ ತಪ್ಪಿಗಾಗಿ ತಾಯಿ ಕಣ್ಣೀರು ಸುರಿಸಬಾರದು. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು, ಹೆಣ್ಣು ಹುಟ್ಟಬಾರದು, ಹೆಣ್ಣು ಹುಟ್ಟಬಾರದು.
ಅಬ್ಬಬ್ಬಬ್ಬಬ್ಬ, ಏನಪ್ಪ ಇದಕ್ಕೆ ಅಂದುಳಿ? ಇದೇನ ಬಿರುಗಾಳು ಏನ ದೇವ್ಗಾಳು? ಹಾ, ಇವೇನು ಒಂದು ಕ್ಯಾಡ? ಏ ಏ ಏ ಕಲಿಯುಗದ ಕಾಮನಗೋಡ್ರೆ, ಅಲ್ಲಲ್ಲಿ ಇಲ್ಲೊಬ್ಬ MLA P ಹೊಂಟಾಣಂದ್ರ ಕಬರಿಲ್ಲ ಮಕ್ಕಳ್ರೆ. ನಿಮಗೆ ದಾರಿ ಬಿಡ್ತಿರೋ ಏನು ಜಾಡ್ಸಿ ಒತ್ತ ಒದಿ ಐತಿರೋ?
ಬಿಡ್ತೀವ್ರಿ ಯಜಮಾನ್ರ, ಬರ್ಲೆ. ಕಾಲ ಎತ್ತೆತ್ತಿ ಇಟ್ಕೋತ ಬರ್ರಿ ಸಾವಕಾಸ. ಅಂದಂಗ ಈ ಕಡೆ ಹಿಂಗೆ ಬಂದ್ರಿ?
ಮಗಳನ್ನ ಹುಡ್ಕಾಡಕ್ ಬಂದೀನಿ ಹೇಳಪ್ಪ.
ಮಗಳು ಇಲ್ಲಿ ಯಾಕೆ ಬರ್ತಾಳ?
ಹಾಂ, ಮತ್ತು ನಾವು ಮಗಳು ಹೊರಗದು ಹೋಗಿರ್ತಾಳು, ನೋಡಾಕದು ಬಂದಿರ್ತೀವು.
ಹಾಂ,
ನೀವ್ಯಾರು ಲೇ?
ನನ್ನ ಹೆಸರು ರವಿ ಅಂತ.
ರವಿನೋ ರಾಮನೋ? ಮಗಳು ಎಲ್ಲದಾಳು ನೋಡ್ತನು ಸರಿಯ ಕಡೆ.
ಈ ಕಡೆ ಹೋಗ್ಬೇಡ ಮಮ್ಮ, ಮಮ್ಮ ಈ ಕಡೆ ಹೋಗ್ಬೇಡ ಮಮ್ಮ. ನೀ
ನಾ ನಿನಗೆ ಯಾವಾಗ ಮಾವ ಆಗಿದ್ನಿಪ್ಪ?
ನಿನ್ನ ಮಗಳು ಬಂದು ನನ್ನ ಕೇಳತ್ತದೆ ಅಂದ ಬಳಕ ನೀ ನನಗೆ ಮಾವನ ಆಗ್ಬೇಕಲ್ಲ.
ನಾ ಎಲ್ಲಿ ನಿನ್ ಕೇಳಿನ್ಯ ಹುಡುಕಾಡಕತ್ತಾನ.
ಇಲ್ಲಿ ರಗಡ್ ಮಂದಿ, ಇಲ್ಲಿ ತೊದಲ್ ಬಗ್ಗೆ ರಗಡ್ ಮಂದಿ ಅದಾರ, ಅವ್ರನ್ನೆಲ್ಲ ಕೇಳ್ಬೇಕಲ್ಲ.
ಯಾ ನಾ ಎಲ್ಲಿ ನೀನು ಕೇಳಿನೇನಪ್ಪ ರವಿ ನನ್ನ ಮಗಳು ಇಲ್ಲೇ ಅದಾಳಪ್ಪ ನೋಡಿ ಏನಪ್ಪ ಅಂತ ಕೇಳಿ ನನ್ನ ನೀನು
ನಾ ನಿನ್ನ ನಿಂಗರಾಜ, ನಿನ್ನ ಮಗಳ ಇಲ್ಲೇ ಅದಾಳಪ್ಪ.
ಮಾಮ ಅಲ್ಲ, ನಾ ಆ ಕಡೆ ಹೊಂಟ್ರ ಮಾಮ ಹೋಗಬೇಡ ಮಾಮ ಹೋಗಬೇಡ ಮಾಮ ಅಂತ ಗಂಟೆ ಬಿದ್ದಿಪ್ಪ.
ನನಗದ ಚಟ ಐತೆ ಅದ.
ಏ ಚಟ ಇದ್ರೆ ನಿನ್ನ ಪೂರ್ತಕ್ಕಿದ್ದದಪ್ಪ, ನಮ್ಮ ಮುಂದೆ ಯಾಕದು ಹಿಂಗೆ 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 ಮಾಡೋದು? ಬಾ ಬಾ.
ಯಪ್ಪ
ಹಾ
ಇಲ್ಲೇ ಅದೀನಿ ಯಪ್ಪ, ಇಲ್ಲೇ ಅದೀನಿ, ಯಾಕೆ ಹುಡ್ಕಕತ್ತಿ?
ಏನು ಮಗಳ ಸಾಕು ಸಾಕಾಗಿ ಹೋತವ.
ಎದ ಸಾಮಾನ್?
ಕಡೆಗೆ ತೊದಲ ಬಾಗಿ ಜಾತ್ರೆ ಮುಗೀತು ಕರೆ, ನೀ ಅಂದ್ರೂ ಸಿಗವಲ್ಲ ನನಗೆ. ಅಲ್ಲ ನೀ ಯಾಕೆ ಈ ಕಡೆ ಬರಾಕ್ ಹೋಗಿದ್ದಿ?
ಹಾ ಯಪ್ಪ, ನಾ ಕಳ್ಕೊಂಡಿಲ್ಲ ಯಪ್ಪ, ನಾ ಏನು ಕಳ್ಕೊಂಡಿಲ್ಲ.
ಕಳ್ಕೊಂಡ್ ಮಗಳ ಹಂಗಾರ ನಿನ್ನ ಸೊಂಟದ ಗಂಟ ಪಚ್ಚ ಐತಿ ಅಂದಂಗಾತ.
ಏ ಗಟ್ಟಿ ಐತಿ ಕೇಳ್ತಿ ಅನ್ನೋದ್ರಾಗ.
ಹಾ ಮತ್ತ ಗಟ್ಟಿ ಇರಬೇಕು ಬಾ, ಎಂತ ನಿಮ್ಮ ಅಪ್ಪದನ ಇಲ್ಲಿ. ನಮಸ್ಕಾರ.
ಅಂದಂಗ ಯಜಮಾನ್ರ, ಇವ್ರು ನಿಮ್ಮ ಮಗಳನ್ರಿ?
ಹೌದ್ರಿ, ಈಕೆ ನನ್ನ ಮಗಳ.
ನಿನ್ನ ಮಗಳೇನಪ್ಪ ನಾ?
ಹೆಂಗ ಪೇಸ್ ಪೇಸ್ ನೋಡಿದ್ರೆ ಗೊತ್ತಾಗಲ್ಲ ಏನ್ರಿ?
ಏನು ಮಮ್ಮ, ಏನು ನಿನ್ನ ಮಗಳು? ಹೇ ಮಮ್ಮ, ಏನು ನಿನ್ನ ಮಗಳು? ಹೇ
ಹಂಗೈತಿಪ್ಪ ನನ್ನ ಮಗಳು.
ಮಾವ ನಿನ್ನ ಮಗಳಂತೇಳಿ ಏನೈತಿ ಏನೈತಿ ಅಂತದೇನೈತಿ? ರಾತ್ರಿ ಕನಸಿನ್ಯಾಗ ಬಂದ ಕಾಡ್ತೈತಿ, ತ್ಯಾಕಿ ಮುಕ್ಕಿ ಬಡ್ದ ಮುತ್ತ ಬೇಡ್ತೈತಿ,
ಏಯ್ ಇದಕ್ಕೂ ಬೇಕನ?
ಮುತ್ತ ಕುಡ್ಬೇಕಂದ್ರ ಓಡಿ ಹೊಕ್ಕೈತಿ, ಮಾಯಾಕೈತಿ, ಆಸೆ ತೋರಿಸ್ತೈತಿ.
ಮಾವ ನಿನ್ನ ಮಗಳ ಅಂತೇಳಿ ಏನೈತಿ ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳ ಅಂತೇಳಿ ಏನೈತಿ ಏನೈತಿ ಅಂತದೇನೈತಿ? ರಾತ್ರಿ ಕನಸಿನ್ಯಾಗ ಬಂದ ಕಾಡ್ತೈತಿ, ಕ್ಯಾಕಿ ಮುಕ್ಕಿ ಮಾಡ್ದ ಮುತ ಬೇಡ್ತೈತಿ, ಮುತ ಕೊಡ್ಬೇಕಂದ್ರ ಓಡಿ ಹೋಗ್ತೈತಿ, ಯಾರ ಹಾಕೈತಿ ಆಶೆ ತೋರಿಸ್ತೈತಿ. ಮಾವ ನಿನ್ನ ಮಗಳ ಅಂತೇಳಿ ಏನೈತಿ ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳ ಅಂತೇಳಿ ಏನೈತಿ ಏನೈತಿ ಅಂತದೇನೈತಿ? ಹೌದಾ?
ನೀವೂರ ಅಡ್ಡಾಡೋ ಉಡಾಳ ಹುಡುಗರ, ನನ್ನ ಮಗಳ ಹತ್ರ ಊರದಲ್ಲಿ ಬಂಗಾರದ ಪದಕೈತಿ ಹುಡುಗ.
ಆಶೆಗೆ ಬೀಳುವ ಮನುಷ್ಯ ಅಲ್ಲ, ಮೋಸ ಮೊದಲ ಗೊತ್ತಾಗಿಲ್ಲ, ಇಡ್ತ ನಿನ್ನ ಮಗಳ ಮಹಾರಾಣಿ ಹಂಗ, ಶಕ್ತಿ ಐತಿ ಬುದ್ಧಿ ನೀರ ಕೆಡುವಂಗ. ಆಶೆಗೆ ಬೀಳುವ ಮನುಷ್ಯ ಅಲ್ಲ, ಮೋಸ ಮೊದಲ ಗೊತ್ತೇ ಇಲ್ಲ, ಇಡ್ತಾನ ನಿನ್ನ ಮಗಳ ಮಹಾರಾಣಿ ಹಂಗ, ಶಕ್ತಿ ಐತಿ ಬುದ್ಧಿ ನಿನ್ನ ಸಲುವಂಗ. ಆಕಿ ಬದುಕ ಭಾಗ್ಯ ನೀನ ಇಟ್ಕೋ, ಬಂಗಾರ ಪದಕ ನೀನ ಇಟ್ಕೋ, ಮಗಳನ್ನ ಅಂತ ಕೊಡ್ತಿ ಇಲ್ಲೋ ಹೇಳಿ ಈಗ, ಆಕಿ ಹಂತ್ಯಕ್ಕೆ ನಾ ಬಂಗಾರ ಸಾಕು. ಮಾವ ನಿನ್ನ ಮಗಳ ತಲೆ ಏನೈತಿ ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳ ತಲೆ ಏನೈತಿ ಏನೈತಿ ಅಂತದೇನೈತಿ?
ಅಳಿಯ ನನ್ನ ಮಗಳ ಹತ್ರ ಪದಕೈತಿ ಪದಕೈತಿ ಅಳಿಯ ಪದಕೈತಿ, ಅಳಿಯ ನನ್ನ ಮಗಳ ಹತ್ರ ಪದಕೈತಿ ಪದಕೈತಿ ಅಳಿಯ ಪದಕೈತಿ.
ಇಲ್ಲಿ ಬಂದತ್ ಮಮ್ಮ ನಿನ್ನ ಮಗಳ ಯಾಕ
ಕೊಡಂಗಿಲ್ಲ ನಾನು.
ಮಮ್ಮ ಹೆಂಗೈತಿ ಮುಂದ?
ಹೆಂಗ ಅನ್ನೋದು ಏನೈತಿ, ನಾವಂದ್ರೂ ಕೊಡೋದಿಲ್ಲ ಅಂದ್ರೆ ಕೊಡೋದಿಲ್ಲ.
ನಾವು ಬಿಡುದಿಲ್ಲ ಅಂದ್ರೆ ಬಿಡುದಿಲ್ಲ. ಈಗ ತೊದಲ್ ಬಗ್ಗೆ ಹಿರಿಯರ್ ಅದಾರು, ಹೆಂಗೂ ಏನೋ ಅಂತಾರಲ್ಲ, ಬ್ರಾಹ್ಮಿ ಮುಹೂರ್ತ ಐತಿ, ಹಾಕಿಸ್ಬಿಡ್ನು ಅಣ್ಣ. ಹೋತೊಂಡ್ರ ಬೆಸ್ತಾರ ಬುಧವಾರ ಬೆಸ್ತಾರ ಹಾಕಿಬಿಡ್ನು, ಬ್ಯಾಸದ ಬೆಸ್ತಾರ, ನೀ ಹೋಗಿ ಬಿಡ ಕಡೆ, ನಿನ್ನ ಮಗಳನ್ನ ಕರ್ಕೊಂಡು ನಾ ಈ ಕಡೆ ಹೋಗಿಬಿಡ್ತೀನಿ.
ಅಲ್ಲೋ ತಮ್ಮ, ಅಲ್ಲ ಮಗಳನ್ನ ನೀ ಕೇಳ್ತಿ, ಯಾವ ಕೇಳ್ತಾನ, ಯಾವ ಗೊತ್ತು ಕೊಡ್ಲಿಲ್ಲ.
ಇಬ್ಬರಿಗೆ ಕೂಡ ಕೊಡತನ.
ಅವ ಯಾವಾಗ ಕೇಳ್ಯಾನ ಮಮ್ಮ?
ಏ ಮಳ್ಳ, ಆ ನಿನ್ನೆರೆ ಕೇಳಿ ಹೋಗ್ಯಾನವ.
ಅವ ಒಂದ ಮಾತು ಹೇಳ್ಬಿಟ್ಟಾನ.
ಹಂಗ ಹಾಂ
ಮಹೇಶನ, ನೀ ಏನು ಮಾತಾಡ್ತಿ ಮಾತಾಡ, ನೀ ಏನು ಮಾಡ್ಕೋತಿ ಮಾಡ್ಕೋ, ಕುಚಿಕು ಆಗಿಬಿಟ್ಟಾನ ನನಗ.
ಹಾಂ ದೋಸ್ತ, ಅವ ಹೇಳ್ಯಾನಂತ ನಾ ಏನು ನಿನಗೆ ಕೊಡಂಗಿಲ್ಲ. ನಿಮಗೊಂದು ಚಾಲೆಂಜ್ ಕೊಡ್ತನು, ಅದ್ರಾಗ ಯಾವ ವಿನ್ ಹಾಕ್ತೀರಿ ಅವ್ರಿಗೆ ಮಗಳು ಕೊಡ್ತೀನಿ ನೋಡ್ನ.
ಯಾವ ಚಾಲಲ್ ಮಮ್ಮ?
ಏ ತಿಂಡಿಲೆ ಕುಸ್ತಿ ಇಡ್ರಿಲೆ.
ಇದು ಜಂಗಿ ನಿಕಾಲಿ, ಅದು ಇನ್ನೊಂದು ನಾನಾ ಥರಗಳು ತಿಂಡಿಲೆ ಕುಸ್ತಿ ಯಾವ್ದ್ರಿ ಇದು?
ಇದು ಕೌಂದಿ ನಿಕಾಲಿ ಯಾವ್ದ್ರಿ ಅಂದ್ ಹೊಡಿ ಕುಸ್ತಿ ಹಿಡಿದು ಒಗದ ಬಂದ ಬಂದು ನಿಂದ ಮುಂದೆ ನಿಂದಿರ್ರಿ, ಆಮೇಲೆ ನನ್ನ ಮಗಳಿಗೆ ಕೇಳ್ರಿ.
ಕುಸ್ತಿ ಹಿಡಿಬೇಕಾದ್ರೆ ಹಾಲು ಕುಡಿಬೇಕಾಗತಿ, ನಾವು ಹಾಲದು ಕುಡ್ದವ್ರ ಅಲ್ಲಿ ಅಂದ. ರಮ ಬಾರಮ್ಮ, ನಿನ್ನ ಕಡೆ ಆದ್ರೆ ಹಿಡಿ, ನಿನ್ನ ಕಡೆ ಆದರೂ ಬಿಡತಾಳ, ಆಗ್ಲಿಕ್ರು ಬಿಡತಾಳ.
ಏ
ನಿನಗೂ ಅದ, ನೀ ಏನ್ ಸ್ಪೆಷಲ್ ಅಲ್ಲ, ನಿಂಗೂ ಅವನ.
ನಾನು ಅವನೇ. ಬಿಡಿ ಜತಿ ಹುಟ್ಟಿದ ಊರ ಐತಿ ನನ್ನೂರ ತಿಳ್ಕೋರ, ಗೂಗಲದಾಗ ಹೊಡೆದ ನೋಡ ನಮ್ಮೂರ ಹೆಸರ, ಗೂಗಲದಾಗ ಹೊಡೆದ ನೋಡ ನಮ್ಮೂರ ಹೆಸರ. ನಿನಗೂ ಅದ ಅಂದಿಲ್ಲ, ನನಗ ಕೈ ಮಾಡ್ರೆ ಕೈದಾಸೈತಿ.
ಅದಕ್ಕೆ ಅಕ್ಕ ಅಂತ ಕೈ ಬಿಟ್ಟಿನಿ ನನಗ.
ಅಣ್ಣ ಅಂದಳಲ್ಲೋ
ನಿನ್ನ ಕತೆ ಮುಗದ ಹೋತ ಅಲ್ಲೋ.
ಈ ಹುಡುಗಿ, ಅಣ್ಣ ಅಂದಳಲ್ಲೋ.
ಅಲ್ಲ, ನಿನಗೆ ಯಾವಾಗ ಅಣ್ಣ ಅಂದೆ ನಾನು? ನೀ ನನಗ ಅಕ್ಕ ಅಂದಿ.
ಅಕ್ಕ ಅಂದ ಯಾರ? ಅಕ್ಕ ಯಾರಂದ್ರ ನಾನ್ಯ ಅಣ್ಣನ ಅಂತ.
ನೀನ
ಅಂತರಂಗದೊಳಗ ಭಾವಶುದ್ಧಿ ಇಲ್ಲದವಗೆ ಮಂತ್ರದ ಫಲವೇನು ಅಂದಂಗ ಮನಸ್ಸಿನ್ಯಾಗ ನಿನ್ನ ಮಾತು ಮನಸ್ಸಿನ್ಯಾಗ.
ಹಾ ಅಂದೇ ಇಲ್ಲ, ಮುಗೀತ ನನ್ನ ತಮ್ಮನಿ.
ತವರಿಗೆ ಬಾರ ತಂಗಿ, ತವರಿಗೆ ಬಾರ ತಂಗಿ, ಚಿನ್ನದಂತ ಗಂಡನ ನೋಡಿ ನಿನ್ನ ಕೊಡ್ತನ.
ಹೂವಿನ ಮಾಲಿ ಮಾರ್ಕೋತ ನಾ ಇರ್ತನ, ನಾ ಇರ್ತನ. ತಿಳಿಸಿ ಹೇಳು ಮಾವ ನಿನ್ನ ಮಗಳಿಗೆ, ತಿಳಿಸಿ ಹೇಳು ಮಾವ ನಿನ್ನ ಮಗಳಿಗೆ, ತಿಳಿಸಿ ಹೇಳು ಮಾವ ನಿನ್ನ ಮಗಳಿಗೆ, ತಿಳಿಸಿ ಹೇಳು ಮಾವ ನಿನ್ನ ಮಗಳಿಗೆ. ಸ್ವಾದರ ಮಾವಗ ಅನ್ನ ಅಂದಳಲ್ಲೋ, ಸ್ವಾದರ ಮಾವಗ ಅನ್ನ ಅಂದಳಲ್ಲೋ, ಅನ್ನ ಅಂದಳಲ್ಲೋ, ನನ್ನ ಕೊಂದ ಒಗದಳಲ್ಲೋ, ಕೊಂದ ಒಗದಳಲ್ಲೋ, ಅನ್ನ ಅಂದಳಲ್ಲೋ, ನನ್ನ ಕೊಂದ ಒಗದಳಲ್ಲೋ, ಕಂದ ಒಗದಳಲ್ಲೋ. ಅಲ್ಲ ರತ್ನ, ಕಣ್ಣರಿಲಿಕ್ಕಂದ್ರು ಕಳ್ಳ ಹರಿತೈತೆ.
ಹಾ, ಮರ್ಯಾದದ ನಿಂದು.
ನೀ ನನಗೆ ಅಣ್ಣ, ನೀ ನನಗೆ ಅಣ್ಣ ಅಂದ್ರು ನನಗೆ ಅಣ್ಣ ಹಾಕ್ಯನ?
ಹಾ.
ಬೇಡ ಮಾಮ ಅಂದ್ರ ನೀ ನನಗೆ ಸೋದರ ಮಾವನ ಮಗಳು ಹಾಕ್ಯನ? ಬ್ಯಾಡ, ಭಾಳ ಹಾಕೋ, ಬೇಡ ಆಡು.
ಏ ನೀವು ಸುಳ್ ಸುಳ್ಳು ಏನ್ ಜಗಳಕ್ಕೆ ಹೋಗ್ಬೇಡ್ರ. ನಿಮ್ ಇಬ್ಬರನ್ನು ಬಿಟ್ಟು ಮತ್ತೆ ನಾ ಹೋಗೋರ ಮಲ್ಯಾಗ ಕೊಡ್ತಾನ ಮತ್ತಕೇನ.
ಅಲ್ಲ ಮಾಮ, ನನಗೇನು ಅಲ್ಲೋ ಮಾಮ, ನನಗೇನು ಕಡಿಮೆ ಆಗೈತಿ? ಹಾಂ, ನನಗೇನು ಕಡಿಮೆ ಆಗೈತಿ? ಸಾವಳಿಗ್ಯಾಗ 60 ಆಟೋ ಅದಾವ.
ಹಾ, ಎಲ್ಲ ಮಂದಿ ಹೋದಾವ.
ನೇನ ನಾ ಕೇಳಿದಾಗ ತಂದು ಹಚ್ತಾರು ಸಾಕ್ಲ.
ಇಲ್ಲ, ಒಟ್ಟು ಮಂದಿ ಹೋಲ್ಲ.
ಏನ ಹೊಲ ಮರಿ ಮಾರ್ಕೊಂಡು ಎಲ್ಲ ಆಟೋನ ತೊಗೊಂಬಾತ್ಯಾ?
ಏ ತೊಗೊಂಬ ನಿಲ್ಸಿದ್ರು ಅದಕ್ಕೇನಾಯ್ತು?
ನೋಡಪ್ಪ, ನಂದಿರೋದು ಬರೀ 100 ಎಕರೆ ಹೊಲ, ಒಟ್ಟ ಒಂದ 100 ಎಕರೆ ಹೊಲ ನಂದು, 100 ಎಕರೆ ಹೊಲ ನಂದು.
ಹಾ, 300 100.
ಮತ್ತು ನಿನ್ನ ಮಗಳನ್ನ ಬಿಸಿಲಾನ ಕಾಲ ಯಾವತ್ತು ನೆಳಾಗಿ ಹಿಡಿದು ಕೂಡುದಿಲ್ಲ.
ಹಾ, ಬಿಸಿಲಾಣ ಕಾಲ ನೆಳ್ಳಾಗ ಇಳಿದು ಕುಡ್ದಿಲ್ಲ ಏನು? ನೆಳ್ಳಾಣ ಕಾಲ ಬಿಸಿಲಾಗ ಹಿಡಿದು ಕುಡ್ದ್ರು.
ನಿನ್ನ ಮಗಳನ್ನ ಅಂಗೈಯಾಗ ತತ್ತಿ ಇಟ್ಕೊಂಡಂಗೆ ನೋಡ್ಕೋತಾನ ನಿನ್ನ ಮಗಳನ್ನ.
ಏ ಮರ ತತ್ತಿ ಅಲ್ಲ, ತುಪ್ಪ ಇಟ್ಕೊಂಡು ನೋಡ್ಕೋತಂದ್ರು ಕೊಡಂಗಿಲ್ಲ.
ಆ ವಿಷ್ಣು, ಆ ವಿಷ್ಣು
ಎಲ್ಲಿದಾನು? ಹಾ
ಅವನ ಹೆಂಡತಿನ ಹೃದಯದಾಗ ಇಟ್ಕೊಂಡತ್ತ.
ಹಾ,
ನಾನು ನಿನ್ನ ಮಗಳನ್ನ ನಿಮ್ಮ ಮನ್ಯಾಗ ಇಟ್ಟು ನಾನು ಅಲ್ಲೇ ಬರ್ತೇನೆ.
ಎಲ್ಲಿ ಇಟ್ಕೊಳವ? ಮತ್ತು ನಾನು ಮನ್ಯಾಗ ಹಿಡಿದ್ರೆ ನಿನಗೆ ಯಾಕೆ ಮದ್ವೆ ಮಾಡಿಕೊಡುದಪ್ಪ?
ಅಳ್ಯಾನಾರ ನೋಡ್ಲ ಮಾಮ.
ಏ ಹಳ್ಯಾಣ ನೋಡಿ ಅಂದ್ರು ನಾವು ಕೊಡಂಗಿಲ್ಲಪ್ಪ. ಮತ್ತು 100 ಎಕರೆ ಹೊಲಾನ ಹೇಳ್ತಿ, ಅದನ್ನ ನೋಡಿ ನಾ ಕೊಡವ?
ಅಣ್ಣ ಒದರ್ತಾನ.
ಎಲ್ಲ ಬಿಟ್ಟು ಮನ್ಯಾಗ ಇಟ್ಕೊ ಅಂದ್ರೆ ಏನ?
ಮಮ್ಮ ಜೀವನದಾಗ ಹಣ, ಆಸ್ತಿ, ಹೊಲ, ಮನಿ, ಹೆಣ್ಣು, ಹೊಣ್ಣು, ಮಣ್ಣು ಇವ್ಯಾವ ಬರ್ತಾವನ?
ಹ್ಞೂ, ಮತ್ತು ಅವು ಬರ್ತಾವತ್ತ ಇಟ್ಟು ಗುದ್ದಾಡಿ ದುಡಿತೀರಿಪ್ಪ.
ಬಂಗಾರ ಅಂತ ಗುಣ ನೋಡ್ರಿ, ಕಿಸ್ಬಾಯಿ ಕೊಡ್ರಿ, ಬಂಗಾರ ಅಂತ ಗುಣ ನೋಡ್ರಿ. ಹಾಂ,
ಏ ಗುಣ ನೋಡ್ಕೋತ ಹೋದ್ರೆ ಹೊಟ್ಟೆ ತುಂಬಬೇಕಲ್ಲ.
ಸಾಫ್ಟ್ವೇರ್ ಇಂಜಿನಿಯರ್ ತಾನೋ ಏನ ನ್ಯಾಮಗೌಡ ಫ್ಯಾಕ್ಟ್ರಿಯಾಗ
ಮೆಕ್ಯಾನಿಕ್ ಇಂಜಿನಿಯರ್ ಇರ್ತಾನು.
ಅಂಗಡಿ ಇರ್ತಾನ.
ಏನಿರ್ತಾನ ಯಾರಿಗೆ ಗೊತ್ತಾ? 10-15 ಸಾವಿರ ರೂಪಾಯಿ ಪಗಾರ ಐತೆ, ನಾನು ಅವ್ರಿಗೆ ಕೊಟ್ಟು ಬಿಡುದು.
ಯಾವ್ದ್ರಾಗ ಇರ್ಲಿ, 15 ಯಾಕ ನಾವು ಹೇಳಲ್ಲ, ಏನಿದ್ರು ಲಕ್ಷಗಟ್ಲೆ ಇದ್ರೆ ಕೊಡವ್ರು, ದಿವ್ಸಕ್ಕೆ ಲಕ್ಷಗಟ್ಲೆ ಗಳಿಸ್ಬೇಕು ಅಂತವಾಗಿದ್ರೆ ನಾ ಮಗಳು ಕೊಡ್ತೀನಿ.
ಅಂದ್ರೆ ನಾವು ಪಿಕ್ ಪಾಕೆಟ್ ಮಾಡ್ಬೇಕಾಕೈತಿ ನೋಡಂತ.
ಪಿಕ್ ಪಾಕೆಟ್ರ ಮಾಡ್ರಿ, ಇದ್ರ ಮಾಡ್ರಿ, ಅಂಥವ್ರಿಗೆ ಅಟ್ಟ ಅಂತ 1 ಲಕ್ಷ ದಿವಸ ಗಳಿಸ್ಬೇಕು.
ಅಂದಾಗ ಕೈ ಮುಗಿತನಪ್ಪ, ನೀನು ಬೇಡ ನಿನ್ನ ಮಗಳು ಬೇಡ. ನಿನ್ನ ಮಗಳನ್ನ ಒಂದು ಮಾತು ಲಾಸ್ಟ್ ಕೇಳ್ತಾನ. ರತನ
ಏ ನೀ ಸರ್ಕ. ಹಾ ಹೇಳ.
ರತ್ನ
ಹಾ ಹೇಳು.
ರತ್ನ ಕಾಕು.
ಹೇಳ ತಮ್ಮ. ಹಾ ಹೇಳ, ಏನ್ ಕಡಿಮೆ ಬಿತ್ತು?
ಇಲ್ಲಿ ನಿಮ್ಮ ಅಪ್ಪಾಗ ಒಂದಿಟ್ಟು ತಿಳಿಸಿಳ ಆಡ್ಮುಟ್ಟು ಮಾತಾಡತ್ತಾನತ್ತ ಅದಕ್ಕೆ.
ಬ್ಯಾಡ, ನೀ ನನಗೆ ಅಕ್ಕ ಅಂದೆ ಮುಗಿದ್ ಹೋತ್. ಡಿಲೀಟ್ ನೀ ಸರಿ. ಪಾಪ ಸಂಬಾಯ್ ಹುಡುಗ ನಿಂತಾನ.
ಇಲ್ಲ ಏನು ಕಡಿಮೆ ಆಗೈತತ್ತ ರಮಾ ಒಂದ್ ಎರಡು ಮಾತು ಮಾತಾಡ್ಬಾರು. ಇಲ್ಲ ನನಗೆ ಏನು ಕಡಿಮೆ ಆಗೈತತ್ತ?
ಹೆಂಗ
ಹುಡುಗ ಒಬ್ರ ಸಾಯಾಕತ್ತಾನ, ಬಾರೋ ನೀನು.
ಆ ಇನ್ನ
ಹೋಗಪ್ಪ ಹೋಗಿ, ನಿಂದೊಂದು ಜೋಡ್ ಮಾಡು ಹೋಗ
ಈಗ ಅಣ್ಣನ ಸಾಕಾಗಿಲ್ಲ ಇನ್ನ ನಿನಗೆ? ಅಣ್ಣನ ಸಾಕಾಗಿಲ್ಲ
ಅಣ್ಣ ಹೋದ ಸರದ ಹಿಂದಕ್ಕ ನೀನು ಹಚ್ಚಿ.
ಮತ್ತ ಅಣ್ಣ ಕಾಕ ಅಂದ್ರೆ ಅವ ಹೆಂಗ್ ಬಿಡ್ತಾನ ನಿನ್ನ? ಇರ್ಲಿ.
ದೋಸ್ತ.
ಯಪ್ಪ ಹೋಗ ನಡಿ, ನಾವೇನು.
ಸಾಕಾಗೋಯ್ತಪ್ಪ ಮಗಳ, ಹೋಗೋಣ ಬಾವ.
ಹಾ ನಡಿ ಹೋಗೋಣ.
ಇವ್ರ ನಾಳೆ ಕುಸ್ತಿ ಹಿಡಿದು ಬರ್ಲಿ, ಮುಂದೆ ನೋಡೋಣ ಯಾರಿಗೆ ಕೊಡೋದು ಯಾರಿಗೆ ಬಿಡೋದು.
ಹಾ ನಡಿ ಹೋಗೋಣ.
ದಗದೈತಲ್ಲೋ ರೀ, ಕುಸ್ತಿ ಹಿಡಿದು ಬಂದು ಈಕಿನ ಮಗಳು ಆಗೋದತ್ತ. ಡ್ಯಾನ್ಸ್ ಮಾಡ್ರಿ. ಪೂರ್ವ ಜನ್ಮದ ಹಿಂದಿನ ಗೆಳತಿ, ನಾ ಮಾಡಿಕೊಂಡಾಗ ನೀ ನನ್ನ ಹೆಂಡತಿ. ಮೊದಲ ನೀನು ಬಿಡಾಡಿ ಗೆಳತಿ, ಮೊದಲ ನೀನು ಬಿಡಾಡಿ ಗೆಳತಿ. ತೋರಸ ನಿನ್ನ ಮೋತಿ ಗೆಳತಿ, ತೋರಸ ನಿನ್ನ ಮೋತಿ. Hello hello. ಸಾವಿರ ಜನ್ಮದ ಹಿಂದಿನ ಗೆಳತಿ, ನಾ ಮಾಡಿಕೊಂಡಾಗ ನೀ ನನ್ನ ಹೆಂಡತಿ. ಸಾವಿರ ಜನ್ಮದ ಹಿಂದಿನ ಗೆಳತಿ ನಾ ಮಾಡಿಕೊಂಡಾಗ ನೀ ನನ್ನ ಹೆಂಡತಿ. ಮೊದಲ ನೀನು ಅಡ್ಡಾಡಿ ಗೆಳತಿ, ಈ ಮಯನ ಕೈ ಹಿಡಿತಿ ಯಾವಾಗ, ಮಯನ ಕೈ ಹಿಡಿತಿ, ಮಯನ ಕೈ ಹಿಡಿತಿ ನೀ ಮಯನ ಕೈ ಹಿಡಿತಿ. ಮದುವ್ಯಾದ ಮ್ಯಾಲ ತಡಿಯ ಗೆಳತಿ ಕೊಡತನ ನಿನಗ ಬಿಸಿ ನೀರ ಕಾಶಿ. ಮದುವ್ಯಾಗುತನ ತಡಿ ತಡಿಯ ಗೆಳತಿ ಕೊಡತನ ನಿನಗ ಬಿಸಿ ನೀರ ಕಾಶಿ. ಊರನ ಮಂದಿ ಅನತಾರ ಬೇವರಿಸಿ, ಊರನ ಮಂದಿ ಅನತಾರ ಬೇವರಿಸಿ, ಹೋಗತಿ ನನ್ನ ಕೊಲಿಸಿ ನೀ ನನ್ನ ಹೋಗತೀನಿ ಕೊಲಿಸಿ, ಹೋಗತೀನಿ ಕೊಲಿಸಿ ನೀ ನನ್ನ ಹೋಗತೀನಿ ಕಲಸಿ. ಏ ನಾವ್ ಹೋದ ಮ್ಯಾಗ ನೀ ಹೆಂಗ ಇರತಿ, ಏ ನಾವ್ ಹೋದ ಮ್ಯಾಗ ನೀ ಹೆಂಗ ಇರತಿ, ಮರಿಲ್ಯಾಂಗ ಗುಣವಂತಿ ನಿನ್ನ ಮರಿಲ್ಯಾಂಗ ಗುಣವಂತಿ, ಮರಿಲ್ಯಾಂಗ ಗುಣವಂತಿ ನಿನ್ನ ಮರಿಲ್ಯಾಂಗ ಗುಣವಂತಿ. ನಾವ್ ಹೋದ ಮ್ಯಾಗ ನೀ ಹೆಂಗ ಇರತಿ, ನಾವ್ ಹೋದ ಮ್ಯಾಗ ನೀ ಹೆಂಗ ಇರತಿ, ಮರಿಲ್ಯಾಂಗ ಗುಣವಂತಿ ನಿನ್ನ ಮರಿಲ್ಯಾಂಗ ಗುಣವಂತಿ, ಮರಿಲ್ಯಾಂಗ ಗುಣವಂತಿ ನಿನ್ನ ಮರಿಲ್ಯಾಂಗ ಗುಣವಂತಿ.